ಎಲ್ಲರಿಗೂ ನಮಸ್ಕಾರ. ನಾನು ಚೈತ್ರಾ ಪ್ರಮೋದ್, ಕನ್ನಡ ಶಿಕ್ಷಕಿ. ಈ ವಿಡಿಯೋ SSLC ವಿದ್ಯಾರ್ಥಿಗಳಿಗಾಗಿ. 2025-26ನೇ ಸಾಲಿನಲ್ಲಿ ಪರೀಕ್ಷೆ ಬರೆಯುತ್ತಿರುವಂತಹ ಎಲ್ಲ SSLC ವಿದ್ಯಾರ್ಥಿಗಳಿಗೆ ಶಿಕ್ಷಣ ಇಲಾಖೆ ಒಂದು ಸಂತಸದ ಸಂಗತಿಯನ್ನ ನೀಡಿದೆ. ಅದೇನಪ್ಪಾ ಅಂದ್ರೆ SSLC ಪರೀಕ್ಷಾ ಉತ್ತೀರ್ಣ ಅಂಕದಲ್ಲಿ ಬದಲಾವಣೆಯನ್ನ ಮಾಡಿದೆ. ಅಂದ್ರೆ ಅಂಕವನ್ನ ಇಳಿಕೆ ಮಾಡಿದೆ, ಕಡಿಮೆ ಮಾಡಿದೆ. ಹಾಗಾದ್ರೆ ಎಷ್ಟು ಅಂಕ ಇಳಿಕೆ ಮಾಡಿದೆ? ಆಂತರಿಕ ಮೌಲ್ಯಮಾಪನದಲ್ಲಿ ಎಷ್ಟು ಅಂಕಗಳನ್ನ ನೀವು ಪಡ್ಕೋಬೇಕು? ಬಾಹ್ಯ ಪರೀಕ್ಷೆ ಅಂದ್ರೆ ಲಿಖಿತ ಪರೀಕ್ಷೆಯಲ್ಲಿ ಎಷ್ಟು ಅಂಕಗಳನ್ನ ನೀವು ಗಳಿಸ್ಬೇಕು? ಆಂತರಿಕ ಮೌಲ್ಯಮಾಪನ ಹಾಗೂ ಲಿಖಿತ ಪರೀಕ್ಷೆಯಲ್ಲಿ ಎಷ್ಟು ಅಂಕಗಳನ್ನ ನೀವು ಗಳಿಸ್ಬೇಕು? ಒಟ್ಟಾರೆಯಾಗಿ 625 ಅಂಕಗಳಿಗೆ ನೀವು ಎಷ್ಟು ಅಂಕಗಳನ್ನ ಪಡೆದ್ರೆ ಪಾಸ್ ಆಗ್ತೀರಿ? ಈ ಎಲ್ಲ ಅಂಶಗಳ ಬಗ್ಗೆ ಇಂದಿನ ವಿಡಿಯೋದಲ್ಲಿ ತಿಳಿತಾ ಹೋಗೋಣ. ಶಿಕ್ಷಣ ಇಲಾಖೆ ಈ ಹಿಂದೆ SSLC ಪರೀಕ್ಷಾ ಉತ್ತೀರ್ಣ ಅಂಕವನ್ನ, ತೇರ್ಗಡೆ ಅಂಕವನ್ನ 35ಕ್ಕೆ ನಿಗದಿ ಮಾಡಿತ್ತು. ಆದ್ರೆ ಈಗ ಕೇವಲ 33 ಅಂಕಗಳಿಗೆ ಇಳಿಕೆಯನ್ನ ಮಾಡಿದ್ದಾರೆ. ಅಂದ್ರೆ ಆಂತರಿಕ ಮೌಲ್ಯಮಾಪನದಲ್ಲಿ ಬರುವಂತಹ ಅಂಕಗಳು, ನೀವು ಗಳಿಸುವಂತಹ ಅಂಕಗಳು ಹಾಗೂ ಲಿಖಿತ ಪರೀಕ್ಷೆಯಲ್ಲಿ ನೀವು ಗಳಿಸಿದಂತಹ ಅಂಕಗಳು ಎರಡೂ ಸೇರಿ ಕೇವಲ 33 ಅಂಕಗಳನ್ನ ಪಡ್ಕೊಂಡ್ರೆ ನೀವು ಪಾಸ್ ಅಂತ ಹೇಳಿ ಅರ್ಥ. ಮಕ್ಳೇ, ನಿಮ್ಗೆ ಈಗಾಗ್ಲೇ ತಿಳಿದಿದೆ, SSLC ಪರೀಕ್ಷೆ ನಡೆಯೋದು ಒಟ್ಟು 625 ಅಂಕಗಳಿಗೆ. ಅಂದ್ರೆ ಬಾಹ್ಯ ಪರೀಕ್ಷೆ ಹಾಗೂ ಆಂತರಿಕ ಮೌಲ್ಯಮಾಪನ, ಇಂಟರ್ನಲ್ ಮಾರ್ಕ್ಸ್ ಹಾಗೂ ರೈಟಿಂಗ್ ಎಕ್ಸಾಮ್ ಎರಡೂ ಸೇರಿ 625 ಅಂಕಗಳಿಗೆ ನಿಮ್ಗೆ ಪರೀಕ್ಷೆ ನಡೆಯುತ್ತೆ. ಅದರಲ್ಲಿ ಪ್ರಥಮ ಭಾಷೆ ನೀವು ಯಾವ್ದನ್ನ ತಗೊಂಡಿರ್ತೀರಿ? ಕನ್ನಡ ತಗೊಂಡಿರಬಹುದು, ಇಂಗ್ಲಿಷ್ ತಗೊಂಡಿರಬಹುದು, ಸಂಸ್ಕೃತ ತಗೊಂಡಿರಬಹುದು. ಆ ಒಂದು ವಿಷಯ 100 ಅಂಕಗಳಿಗೆ ನೀವು ಪರೀಕ್ಷೆಯನ್ನ ಬರಿತೀರಿ. 25 ಅಂಕಗಳಿಗೆ ನಿಮ್ಗೆ ಆಂತರಿಕ ಮೌಲ್ಯಮಾಪನ ಇರುತ್ತೆ. ಉಳಿದ ವಿಷಯಗಳು ದ್ವಿತೀಯ ಭಾಷೆ, ತೃತೀಯ ಭಾಷೆ, ಗಣಿತ, ವಿಜ್ಞಾನ ಹಾಗೂ ಸಮಾಜ ವಿಜ್ಞಾನ, ಇಷ್ಟು ವಿಷಯಗಳಿಗೆ ನಿಮ್ಗೆ 80 ಅಂಕಗಳಿಗೆ ನೀವು ಲಿಖಿತ ಪರೀಕ್ಷೆಯನ್ನ ಬರಿತೀರಿ. ಉಳಿದಂತಹ 20 ಅಂಕಗಳಿಗೆ ನೀವು ಆಂತರಿಕ ಮೌಲ್ಯಮಾಪನವನ್ನ ತಗೊಳ್ತೀರಿ. ಅಂದ್ರೆ ಒಟ್ಟು 625 ಅಂಕಗಳಿಗೆ ಒಟ್ಟಾರೆಯಾಗಿ ನೀವು 206 ಅಂಕಗಳನ್ನ ಪಡ್ಕೊಂಡ್ರೆ ಪಾಸ್ ಆಗ್ತೀರಿ. ಅಂದ್ರೆ ಪ್ರತಿ ವಿಷಯದಲ್ಲೂ 33 ಅಂಕಗಳು ಬರ್ತಾ ಹೋಗ್ಬೇಕು. ಆಂತರಿಕ ಮೌಲ್ಯಮಾಪನ ಹಾಗೂ ಲಿಖಿತ ಪರೀಕ್ಷೆ ಎರಡೂ ಸೇರಿ 33 ಅಂಕಗಳನ್ನ ಪಡ್ಕೋಬೇಕು. ಒಟ್ಟು 625 ಅಂಕಗಳಿಗೆ ಕೇವಲ 206 ಅಂಕಗಳನ್ನ ಪಡ್ಕೊಂಡ್ರೆ ನೀವು SSLC pass ಆಗ್ತೀರಿ. ಹಾಗಾದ್ರೆ ಮಕ್ಳೇ, ಲಿಖಿತ ಪರೀಕ್ಷೆ ಹಾಗೂ ಆಂತರಿಕ ಮೌಲ್ಯಮಾಪನದಲ್ಲಿ ಎಷ್ಟು ಅಂಕಗಳನ್ನ ನೀವು ಪಡ್ಕೊಂಡ್ರೆ ಪಾಸ್ ಆಗ್ತೀರಾ ಅಂತ ನೋಡೋದಾದ್ರೆ ನೋಡಿ, ನಿಮ್ಗೆ SSLC marks card ಇದೇ ಮಾದರಿಯಲ್ಲಿ ಇರುತ್ತೆ. ಇದೇ ರೀತಿಯಲ್ಲಿ ನಾನು ಹೇಳ್ತಾ ಹೋಗ್ತೀನಿ.
ನೋಡಿ, ಶೈಕ್ಷಣಿಕ ವಿಷಯಗಳು, ಪ್ರಥಮ ಭಾಷೆ ಕನ್ನಡ. ನೀವು ಯಾವ ವಿಷಯವನ್ನ ಪ್ರಥಮ ಭಾಷೆಯಾಗಿ ಆಯ್ಕೆ ಮಾಡ್ಕೊಂಡಿರ್ತೀರಿ ಆ ಒಂದು ವಿಷಯ ಇಲ್ಲಿ ಇರುತ್ತೆ. ನೋಡಿ ಇಲ್ಲಿ ಹಾಗೆ ಬಾಹ್ಯ ಪರೀಕ್ಷೆ ಅಂದ್ರೆ ಲಿಖಿತ ಪರೀಕ್ಷೆ, ಗರಿಷ್ಠ ಅಂಕಗಳು ಅಂತ ನೋಡ್ತೀವಿ. ಎಷ್ಟು ಅಂಕಗಳಿಗೆ ನೀವು ಲಿಖಿತ ಪರೀಕ್ಷೆಯನ್ನ ಬರಿತೀರಿ ಅಂತ ಹೇಳಿ, ಈ ಗರಿಷ್ಠ ಅಂಕಗಳಿಗೆ ನೀವು ಎಷ್ಟು ಅಂಕಗಳನ್ನ ಗಳಿಸ್ಬೇಕು ಅಂತ ಹೇಳಿ ನಾನಿಲ್ಲಿ ಬರ್ಕೊಂಡಿದ್ದೀನಿ. ಹಾಗೆ ಆಂತರಿಕ ಮೌಲ್ಯಮಾಪನದಲ್ಲಿ ಗರಿಷ್ಠ ಅಂಕಗಳು ಎಷ್ಟು ಇರುತ್ತೆ, ಈ ಅಂಕಗಳಿಗೆ ನೀವು ಎಷ್ಟು ಅಂಕಗಳನ್ನ ಗಳಿಸ್ಬೇಕು ಅಂತ ಹೇಳಿ ನಾನಿಲ್ಲಿ ಬರ್ದಿಟ್ಕೊಂಡಿದ್ದೀನಿ. ಹಾಗೆ ಬಾಹ್ಯ ಪರೀಕ್ಷೆ ಅಥವಾ ಲಿಖಿತ ಪರೀಕ್ಷೆ ಹಾಗೂ ಆಂತರಿಕ ಮೌಲ್ಯಮಾಪನ ಎರಡೂ ಸೇರಿ ಒಟ್ಟು ಎಷ್ಟು ಅಂಕಗಳಿಗೆ ಪರೀಕ್ಷೆ ನಿಮ್ದು ನಡೆಯುತ್ತೆ ಅಂತ ಹೇಳಿ ಬರ್ದಿದ್ದೀನಿ. ಬನ್ನಿ, ಶೈಕ್ಷಣಿಕ ವಿಷಯಗಳು, ಪ್ರಥಮ ಭಾಷೆ ಕನ್ನಡ ಅಂದ್ರೆ ನೀವು ಯಾವ ಒಂದು ವಿಷಯವನ್ನ ಪ್ರಥಮ ಭಾಷೆಯಾಗಿ ಓದ್ತಾ ಇರ್ತೀರಿ ಆ ವಿಷಯ ಇಲ್ಲಿ ಇರುತ್ತೆ. ಹಾಗೆ ಇಂಗ್ಲಿಷ್, ಹಿಂದಿ, ಗಣಿತ, ವಿಜ್ಞಾನ, ಸಮಾಜ ವಿಜ್ಞಾನ ಈ ರೀತಿ ನಾನು ತಗೊಂಡಿದ್ದೆ. ನೋಡಿ, ಪ್ರಥಮ ಭಾಷೆ ಕನ್ನಡ, ಇದು ಲಿಖಿತ ಪರೀಕ್ಷೆ ಎಷ್ಟಕ್ಕಿರುತ್ತೆ? 100 ಅಂಕಗಳಿಗೆ ಇರುತ್ತೆ. ಹಾಗೂ ಆಂತರಿಕ ಅಂಕಗಳು ಎಷ್ಟಕ್ಕಿರುತ್ತೆ? 25 ಅಂಕಗಳಿಗೆ ಇರುತ್ತೆ. ಒಟ್ಟಾರೆಯಾಗಿ 125 ಅಂಕಗಳಿಗೆ ನೀವು ಕನ್ನಡ ಪರೀಕ್ಷೆಯನ್ನ ಬರಿತೀರಿ. ನೆಕ್ಸ್ಟ್ ಇಂಗ್ಲಿಷ್ ಲಿಖಿತ ಪರೀಕ್ಷೆ 80 ಅಂಕಗಳಿಗೆ ಇರುತ್ತೆ ಹಾಗೂ ಆಂತರಿಕ ಮೌಲ್ಯಮಾಪನ 20 ಅಂಕಗಳಿಗೆ ಇರುತ್ತೆ. ಒಟ್ಟಾರೆಯಾಗಿ 100 ಅಂಕಗಳಿಗೆ ಪರೀಕ್ಷೆ ನಡೆಯುತ್ತೆ. ಹಾಗೆ ಹಿಂದಿ, ಇದು ಕೂಡ 80 ಅಂಕಗಳಿಗೆ ಲಿಖಿತ ಪರೀಕ್ಷೆ ಇರುತ್ತೆ, 20 ಅಂಕಗಳಿಗೆ ಆಂತರಿಕ ಮೌಲ್ಯಮಾಪನ ಇರುತ್ತೆ. ಒಟ್ಟು 100 ಅಂಕಗಳಿಗೆ ಪರೀಕ್ಷೆ ನಡೆಯುತ್ತೆ. ಪ್ರಥಮ ಭಾಷೆಯನ್ನ ಬಿಟ್ಟು ಉಳಿದೆಲ್ಲಾ ವಿಷಯಗಳು 80 ಅಂಕಗಳಿಗೆ ಲಿಖಿತ ಪರೀಕ್ಷೆ ಇರುತ್ತೆ, 20 ಅಂಕಗಳಿಗೆ ಆಂತರಿಕ ಮೌಲ್ಯಮಾಪನ ಇರುತ್ತೆ. ಒಟ್ಟು 100 ಅಂಕಗಳಿಗೆ ನೀವು ಪರೀಕ್ಷೆಯನ್ನ ಎದುರಿಸ್ತೀರಿ. ಒಟ್ಟು ಲಿಖಿತ ಪರೀಕ್ಷೆ ಎಲ್ಲಾ ವಿಷಯಗಳು ಸೇರಿ 500 ಅಂಕಗಳಿಗೆ ಲಿಖಿತ ಪರೀಕ್ಷೆ ನಡೆಯುತ್ತೆ. ಆಂತರಿಕ ಮೌಲ್ಯಮಾಪನ ಗರಿಷ್ಠ ಅಂಕಗಳು 125ಕ್ಕೆ ಇರುತ್ತೆ. ಒಟ್ಟಾರೆಯಾಗಿ 625 ಅಂಕಗಳಿಗೆ SSLC ಪರೀಕ್ಷೆ ನಡೆಯುತ್ತೆ. ಹಾಗಾದ್ರೆ ಮಕ್ಕಳೇ, ನೀವು ಲಿಖಿತ ಪರೀಕ್ಷೆಯಲ್ಲಿ ಎಷ್ಟು ಅಂಕಗಳನ್ನ ತಗೋಬೇಕಪ್ಪ ಅಂದ್ರೆ ನೋಡಿ, ಪ್ರಥಮ ಭಾಷೆ ಕನ್ನಡದಲ್ಲಿ 100 ಅಂಕಗಳು ಲಿಖಿತ ಪರೀಕ್ಷೆ ಇದ್ರೆ ಇದರಲ್ಲಿ ಕೇವಲ ನೀವು ಎಷ್ಟು ಅಂಕಗಳನ್ನ ತೆಗಿಬೇಕು? 16 ಅಂಕಗಳನ್ನ ಮಾತ್ರ ತೆಗಿಬೇಕಾಗುತ್ತೆ. ಹಾಗೆ ಆಂತರಿಕ ಮೌಲ್ಯಮಾಪನದಲ್ಲಿ 25 ಅಂಕಗಳನ್ನ ನೀವು ಗಳಿಸ್ಬೇಕಾಗುತ್ತೆ. ಹಾಗೆ ಇಂಗ್ಲಿಷ್ ನಲ್ಲಿ 80 ಅಂಕಗಳಿಗೆ ನೀವು ಕೇವಲ 13 ಅಂಕಗಳನ್ನ ಪಡ್ಕೋಬೇಕಾಗುತ್ತೆ, ಗಳಿಸ್ಬೇಕಾಗುತ್ತೆ. ಆಂತರಿಕ ಮೌಲ್ಯಮಾಪನದಲ್ಲಿ 20 ಅಂಕಗಳನ್ನ ನೀವು ಗಳಿಸ್ಬೇಕಾಗುತ್ತೆ. ಹೀಗೆ ಕನ್ನಡ ಹೊರತಾಗಿ ಉಳಿದೆಲ್ಲಾ ವಿಷಯಗಳಲ್ಲಿ 13 13 13 13 ಅಂಕಗಳನ್ನ ಗಳಿಸ್ಬೇಕಾಗುತ್ತೆ.
ಹಾಗೆ ಆಂತರಿಕ ಮೌಲ್ಯಮಾಪನದಲ್ಲಿ ಪ್ರಥಮ ಭಾಷೆಯಲ್ಲಿ 25 ಅಂಕಗಳಿಗೆ ಆಂತರಿಕ ಮೌಲ್ಯಮಾಪನ ಇರುತ್ತೆ. ಅದನ್ನ ಹೊರತಾಗಿ ಉಳಿದೆಲ್ಲ ವಿಷಯಗಳಲ್ಲಿ 20 20 20 ಅಂಕಗಳಿಗೆ ಆಂತರಿಕ ಮೌಲ್ಯಮಾಪನ ಇರುತ್ತೆ. ಇದರಲ್ಲಿ ನೀವು ಒಟ್ಟು 125 ಅಂಕಗಳಲ್ಲಿ ನೀವು ಗಳಿಸಬೇಕಾದ ಅಂಕಗಳು 25 20 20 20. ಅಂದ್ರೆ ಕನ್ನಡ ಹೊರತಾಗಿ ಉಳಿದೆಲ್ಲ ವಿಷಯಗಳಲ್ಲಿ ನೀವು 20 ಅಂಕಗಳನ್ನ ಗಳಿಸಬೇಕಾಗುತ್ತೆ. ಅಂದ್ರೆ 125ಕ್ಕೆ 125 ಅಂಕಗಳನ್ನ ಪಡಿಬೇಕಾಗುತ್ತೆ. 500 ಲಿಖಿತ ಪರೀಕ್ಷೆ ಹಾಗೂ 125 ಆಂತರಿಕ ಮೌಲ್ಯಮಾಪನ, ಒಟ್ಟು 625 ಅಂಕಗಳಿಗೆ ನಿಮ್ಗೆ SSLC ಪರೀಕ್ಷೆ ನಡೆಯುತ್ತೆ. ಹಾಗಾದ್ರೆ ಮಕ್ಕಳೇ, ಲಿಖಿತ ಪರೀಕ್ಷೆ ಹಾಗೂ ಆಂತರಿಕ ಮೌಲ್ಯಮಾಪನ ಎರಡೂ ಸೇರಿ ನಿಮ್ಗೆ ಎಷ್ಟು ಅಂಕಗಳು ಬಂದ್ರೆ ಪಾಸ್ ಆಗ್ತೀರಾ ಅನ್ನೋದಾದ್ರೆ ನೋಡಿ, ಪ್ರಥಮ ಭಾಷೆಯಲ್ಲಿ 100ಕ್ಕೆ ನೀವು ಕೇವಲ 16 ಅಂಕಗಳನ್ನ ಪಡ್ಕೋಬೇಕು. ಹಾಗೆ ಆಂತರಿಕ ಮೌಲ್ಯಮಾಪನದಲ್ಲಿ 25ಕ್ಕೆ 25 ಅಂಕಗಳನ್ನ ಪಡ್ಕೊಂಡಿದ್ರೆ ಒಟ್ಟು 41 ಅಂಕಗಳು ಪ್ರಥಮ ಭಾಷೆಯಲ್ಲಿ ಬರ್ಬೇಕು. ಯಾಕೆ ಇಲ್ಲಿ 41 ಅಂತಂದ್ರೆ 125 ಅಂಕಗಳಿಗೆ ನಿಮ್ಗೆ ಪ್ರಥಮ ಭಾಷೆ ಪರೀಕ್ಷೆ ಇರೋದು. ಹಾಗಾಗಿ 125 ಅಂಕಗಳಿಗೆ 41 ಅಂಕಗಳು ಬಂದ್ರೆ ನೀವು ಪಾಸ್ ಅಂತ ಹೇಳಿ. ಜೊತೆಗೆ ಉಳಿದಂತಹ ಎಲ್ಲಾ ವಿಷಯಗಳು ಇಂಗ್ಲಿಷ್, ಹಿಂದಿ, ಗಣಿತ, ವಿಜ್ಞಾನ, ಸಮಾಜ ವಿಜ್ಞಾನ, ಈ ಎಲ್ಲಾ ವಿಷಯಗಳು 80 ಅಂಕಗಳಿಗೆ ಲಿಖಿತ ಪರೀಕ್ಷೆ ಆಗುತ್ತೆ. ಈ 80 ಅಂಕಗಳಲ್ಲಿ ನೀವು ಎಲ್ಲಾ ವಿಷಯದಲ್ಲೂ ಕೂಡ 13 13 ಅಂಕಗಳನ್ನ ಪಡ್ಕೋಬೇಕು. ಆಂತರಿಕ ಮೌಲ್ಯಮಾಪನದಲ್ಲಿ ನೀವು 20ಕ್ಕೆ 20 20 20 ಅಷ್ಟು ಅಂಕಗಳನ್ನ ನೀವು ಪಡ್ಕೊಂಡಿದ್ದೆ ಆದ್ರೆ, ಗಳಿಸಿದ್ದೆ ಆದ್ರೆ ನೋಡಿ, ಈಗ 13 ಪ್ಲಸ್ 20 ಎಷ್ಟು? 33. ಅಂದ್ರೆ ಪ್ರತಿ ವಿಷಯದಲ್ಲಿ ಲಿಖಿತ ಪರೀಕ್ಷೆ ಹಾಗೂ ಆಂತರಿಕ ಮೌಲ್ಯಮಾಪನ ಎರಡೂ ಸೇರಿ ನಿಮ್ಗೆ 33 ಅಂಕಗಳು ಬರ್ತಾ ಹೋಗುತ್ತೆ. ಒಟ್ಟಾರೆಯಾಗಿ 6 ವಿಷಯಗಳ 500 ಅಂಕಗಳ ಲಿಖಿತ ಪರೀಕ್ಷೆಯಲ್ಲಿ ಕೇವಲ 81 ಅಂಕಗಳನ್ನ ನೀವು ಪಡ್ಕೊಂಡ್ರೆ, ಗಳಿಸಿದ್ರೆ, ಹಾಗೆ ಆಂತರಿಕ ಮೌಲ್ಯಮಾಪನದಲ್ಲಿ 125 ಅಂಕಗಳಿಗೆ 125 ಅಂಕಗಳನ್ನ ಗಳಿಸಿದ್ರೆ, ಒಟ್ಟಾರೆಯಾಗಿ 625 ಅಂಕಗಳಿಗೆ ಕೇವಲ 206 ಅಂಕಗಳನ್ನ ನೀವು ಗಳಿಸಿದ್ರೆ SSLC pass ಆಗ್ತೀರಿ. ಅಂದ್ರೆ ಆಂತರಿಕ ಮೌಲ್ಯಮಾಪನ ಹಾಗೂ ಬಾಹ್ಯ ಪರೀಕ್ಷೆ ಅಥವಾ ಲಿಖಿತ ಪರೀಕ್ಷೆ ಎರಡೂ ಸೇರಿ ನಿಮ್ಗೆ 33 ಅಂಕಗಳು ಬಂದ್ರೆ, 625 ಅಂಕಗಳಿಗೆ 206 ಅಂಕಗಳು ಬಂದರೆ SSLC pass ಆಗ್ತೀರಿ.